ಮಹಾರಾಷ್ಟ್ರದಲ್ಲಿ ಸುರಿದ ಭಾರೀ ಮಳೆಗೆ ಬೋರಿ ಹಳ್ಳಗಳು ತುಂಬಿ ಹರಿಯುತ್ತಿವೆ. ಬೋರಿಯ ನೀರು ರೈತರ ಹೊಲಗಳಿಗೆ ನುಗ್ಗಿವೆ. ಈಗ ರೈತರು ಕಂಗಾಲಾಗಿದ್ದಾರೆ. ಮಹಾರಾಷ್ಟ್ರದ ಅಕ್ಕಲಕೋಟ್ ತಾಲೂಕಿನ ಕುರನೂರು ಡ್ಯಾಂನಿಂದ ಗುರುವಾರ ರಾತ್ರಿ 4000 ಕ್ಯೂಸೆಕ್ ನೀರು ಹರಿಬಿಟ್ಟಿದ್ದರಿಂದ ಅಫಜಲ್ಪುರ್ ತಾಲೂಕಿನ ಜೇವರ್ಗಿ, ತೆಲ್ಲುಣಗಿ, ಹಿರೇಜೇವರ್ಗಿ, ನಂದರ್ಗಿ, ಗೌರ ಜಂಗಲಗಿ, ದಿಕ್ಸಂಗ ಈ ಎಲ್ಲ ಗ್ರಾಮಗಳ ರೈತರ ಜಮೀನುಗಳಿಗೆ ಬೋರಿ ನೀರು ನುಗ್ಗಿದ್ದು ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಸುಮಾರು 500 ಎಕರೆ ಮೇಲ್ಪಟ್ಟ ಬೆಳೆದ ಬೆಳೆ ಹಾನಿಯಾಗಿ ರೈತರು ತಲೆ ಮೇಲೆ ಕೈ ಹೊತ್ತು ಕುಳಿತರೂ ಯಾವೊಬ್ಬ ತೋಟಗಾರಿಕೆ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳು ರೈತರ ಬಳಿ ಬಂದಿಲ್ಲ, ರೈತರ ಕಷ್ಟ ಕೇಳಿಲ್ಲ. ನೊಂದ ರೈತರು ಅಧಿಕಾರಿಗಳ ಬರುವಿಕೆಗೆ ಕಾಯುತ್ತಿದ್ದಾರೆ. ಸಾಲ ಸೋಲ ಮಾಡಿ ಬಿತ್ತಿದ ರೈತರ ಹೊಲ ಗದ್ದೆಯಲ್ಲಿದ್ದ ರೈತರ ವಾಣಿಜ್ಯ ಬೆಳೆಗಳಾದ ಹತ್ತಿ, ತೊಗರಿ, ಉದ್ದು, ಕಬ್ಬು, ಸೋಯಾಬೀನ್ ಎಲ್ಲ ಬೆಳೆಗಳು ಪ್ರವಾಹಕ್ಕೆ ಕೊಚ್ಚಿ ಹೋಗಿವೆ. ರೈತರ ಮೋಟಾರ್, ರಸಗೊಬ್ಬರ ಎಲ್ಲವೂ ಕೂಡ ಸಂಪೂರ್ಣ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಒಂದು ವೇಳೆ ಅಧಿಕಾರಿಗಳು ಸ್ಪಂದನೆ ಮಾಡದಿದ್ದರೆ ತಾಲೂಕು ಆಡಳಿತ, ಜಿಲ್ಲಾಡಳಿತದ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ತಾಲೂಕು ಅಧ್ಯಕ್ಷ ಶ್ರೀಕಾಂತ್ ಜಿವಾನಗಿಜಿ ಹೇಳಿದ್ದಾರೆ.
ಕೊಳೆ ನೆಟೆ ರೋಗ ಹೊಡೆದು ಮತ್ತು ಅದರ ಮೇಲೆ ಅತಿವೃಷ್ಟಿ ಮಳೆ ಬಂದು ಮೊದಲೇ ಏನಪ್ಪಾ ಅಂದ್ರೆ ಅವು ಹಾಳಾಗಿದ್ವಿ. ಅದ್ರ ಜೊತೆಯಲ್ಲಿ ಕೂಡ ಏನಪ್ಪಾ ಅಂದ್ರೆ ಕಬ್ಬು ಉಳ್ದಾವ ಅಂತ ಹೇಳಿ ಕೆಲವೊಂದು ರೈತರು ಆ ಒಂದು ಕಬ್ಬಿನ ಮೇಲೆ ಒಂದು ಭರವಸೆ ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಪ್ರವಾಹ ಬಂದು ಆ ಕಬ್ಬನ್ನು ಕೂಡ ಏನಪ್ಪಾ ಅಂತಂದ್ರೆ ನೀರಿನಲ್ಲಿ ಕೊಚ್ಚಿ ಹೋಗಿ ಇವತ್ತ ಆ ಒಂದು ಬೆಳೆ ರೈತನ ಕೈಗೆ ಬರಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ಒಂದು ಈ ಬೋರಿಯ ನದಿಯ ದಡದ ಮೇಲಿರ್ತಕ್ಕಂಥ ಮೋಟಾರ ಪೈಪ್ಗಳು, ಸ್ಟಾರ್ಟರ್ಗಳು ಮತ್ತೆ ಆ ಶೆಡ್ಗಳು ಏನ್ ರೈತರ ಆಶ್ರಯಕ್ಕಾಗಿ ಹೊಡೆದಿರ್ತಕ್ಕಂಥ ಶೆಡ್ಗಳು ಹಾಳಾಗಿ ಹೋಗ್ಯಾವ. ಆ ಶೆಡ್ನ ಇರ್ತಕ್ಕಂಥ DAP ರಸಗೊಬ್ಬರಗಳನ್ನಪ್ಪ ಅಂದ್ರೆ ಯಾರು ಜೋಪಾನಾಗಿಟ್ಟಿರುವಂಥ ರಸಗೊಬ್ಬರಗಳು ಕೂಡ ಇವತ್ತೇನಪ್ಪ ಅಂದ್ರೆ ನೀರಿನಲ್ಲಿ ಹರಿದು ಹೋಗ್ಯದ. ಇಂಥ ಒಂದು ಪರಿಸ್ಥಿತಿ ನಮ್ಮ ಅಫಜಲ್ಪುರ್ ತಾಲೂಕಿನ ಒಂದು ಬೋರಿ ನದಿಯ ಒಂದು ದಡದ ಮೇಲೆ ಇರ್ತಕ್ಕಂಥ ಈ ಎಲ್ಲ ನಾ ಹೇಳಿದಂಥ ಹಳ್ಳಿಗಳ ಒಂದು ರೈತರ ಒಂದು ಗೋಳು ಬಹಳ ಒಂದು ನೋವಿನ ಒಂದು ಸಂಗತಿ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದಕ್ಕಾಗಿ ಇದೇ ರೀತಿ ಏನಪ್ಪಾ ಅಂತಂದ್ರೆ ಹಿಂದೆ 2021 ಅಕ್ಟೋಬರ್ 2ನೇ ತಾರೀಕಿಗೂ ಕೂಡ ಇದೇ ರೀತಿ ಇದಕ್ಕ ಏನಪ್ಪಾ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಪ್ರವಾಹ ಬಂದು ಅಪಾರವಾದಂಥ ಬೆಳೆ ಹಾನಿಯಾಗಿ ನಷ್ಟ ಆಗಿ ಆ ಒಂದು ಸಂದರ್ಭದಲ್ಲಿ ಕೂಡ ಹಲವಾರು ರೈತರು ನಾವು ಬದುಕುವುದು ಹೆಂಗ ಅಂತ ಹೇಳಿ ಇವತ್ತೇನಪ್ಪಾ ಅಂದ್ರೆ ಬಹಳ ರೈತರು ನಾವು ಉದಾಹರಣೆ ಕೊಡ್ತಾ ಇದ್ದೀನಿ, ಸಾವಿಗೀಡಾಗಿದ್ದಾರೆ. ಅಂತ ಒಂದು ಪರಿಸ್ಥಿತಿ ಏನಪ್ಪಾ ಅಂದ್ರೆ ಈ ಒಂದು 2025 ಇವತ್ತ ಸೆಪ್ಟೆಂಬರ್ 11ನೇ ತಾರೀಕಿಗೆ ಮಧ್ಯರಾತ್ರಿ ಈ ರೀತಿ ನೀರು ಬಂದು ಹರಿದು ಇವತ್ತ ಏನಪ್ಪಾ ಅಂದ್ರ ಹೋದ ಒಂದು ರೀತಿಯಲ್ಲಿ ಆತ ಆಗಿರುವಂತ ಪರಿಸ್ಥಿತಿ ಈ ಇವತ್ತಿನ ದಿನವನ್ನು ಬಂತಲ್ಲಪ್ಪ ಅಂತ ಹೇಳಿ ರೈತ ಇವತ್ತೇನಪ್ಪ ಅಂದ್ರೆ ಕಂಗಾಲಾಗಿದ್ದಾನೆ. ಅದಕ್ಕಾಗಿ ನಾ ಏನಪ್ಪಾ ಅಂತಂದ್ರೆ ಏನು ಹಾನಿ ಒಳಗಾಗಿರ್ತಂತ ರೈತರಿಗೆ ತಾವು ನೆರವಿಗೆ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಕೂಡ ನೆರವಿಗೆ ಬಂದು ಈ ಒಂದು ರೈತರಿಗೆ ಕಣ್ಣೀರು ಹರಿಸುವಂತ ಪರಿಸ್ಥಿತಿ ತಾವು ಏನಪ್ಪಾ ಅಂದ್ರೆ ತೆಗೆದು ಹಾಕಬೇಕು. ಮುಂದೆ ಯಾವುದೇ ಏನಪ್ಪಾ ಅಂದ್ರ ರೈತರಿಗೆ ಹಲವಾರು ಏನಪ್ಪಾ ಅಂದ್ರೆ ಬದುಕುವಂತ ಒಂದು ಮಾರ್ಗ ತಿಳಿತಾ ಇಲ್ಲ. ಒಂದು ಮಕ್ಕಳ ಒಂದು ಶಿಕ್ಷಣ ಯಾವ ರೀತಿ ನಾವು ಕಲಿಸ್ಬೇಕು ಮತ್ತು ಮದ್ವಿ ಅವ, ಏನೇನೋ ಸಮಾರಂಭಗಳವ, ಏನೇನೋ ಖರ್ಚ ಇದ್ದಿರ್ತದ. ನಾವು ಹ್ಯಾಂಗ ಹೋಗಿ ಈ ಬರುವ ವರ್ಷ ತನಕ ನಾವು ಹ್ಯಾಂಗ ಮುಟ್ಟಬೇಕು ಅನ್ನೋದನ್ನ ರೈತರಿಗೆ ಏನಪ್ಪಾ ಅಂದ್ರೆ ತಿಳಿಲಾರಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ದಯವಿಟ್ಟು ನಾನು ಆಗ್ರಹ ಮಾಡ್ಕೋತಾ ಇದ್ದೀನಿ, ಈ ಒಂದು ವಾರದ ಒಳಗಡೆ ತಾವು ಏನಾದ್ರೂ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಒಂದು ಅಧಿಕಾರಿಗಳ ಒಂದು ತಂಡ ರಚನೆ ಮಾಡಿ ಈ ಒಂದು ಬೋರಿ ನದಿಗೆ ಇರ್ತಕ್ಕಂಥ ರೈತರ ಒಂದು ಬೆಳೆ ಹಾನಿ ಒಳಗಾಗಿರ್ತಕ್ಕಂಥ ರೈತರ ಸಮೀಕ್ಷೆ ಮಾಡಿ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು. ಇಲ್ಲಾದರೆ ಇವತ್ತ ಭೀಮಾ ಏತ ನೀರಾವರಿ ಒಂದು ವ್ಯಾಪ್ತಿಯೊಳಗೆ ಇದನ್ನ ಈ ಭೂಮಿಯನ್ನ ಸ್ವಾಧೀನ ಮಾಡಿಕೊಂಡು, ಭೂ ಸ್ವಾಧೀನ ಮಾಡಿಕೊಂಡು ತಮ್ಮ ಒಂದು ವಶದಲ್ಲೇ ಈ ಭೂಮಿ ಪಡ್ಕೊಂಡು ರೈತರಿಗೆ ಏನಪ್ಪಾ ಅಂದ್ರೆ ಪರ್ ಎಕರೆಗೆ ತಾವು ಏನು ಕೊಡ್ತೀರಿ, ಇವತ್ತು ಸ್ವಾಧೀನ ರೂಪದಲ್ಲೇ ಕೊಡ್ರಿ ಒಂದು, ಇಲ್ಲವಾದರೆ ಹೋದ್ರೆ ತಾವು ಪರಿಹಾರ ರೂಪದಲ್ಲೇ ನಮ್ಮ ರೈತರಿಗೆ ಆರ್ಥಿಕವಾಗಿ ನೆರವಿಗೆ ತಾವು ಬರ್ಬೇಕಂತ ಹೇಳಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಒಂದು ವೇಳೆ ತಾವು ಅಧಿಕಾರಿಗಳು ಯಾವುದಕ್ಕೂ ತಾವು ಏನಪ್ಪ ಸ್ಪಂದನೆ ಮಾಡದ ಹೋದರೆ ಮುಂದಿನ ದಿನಮಾನಗಳಲ್ಲಿ ಇವು 8-10 ಹಳ್ಳಿಯ ಎಲ್ಲಾ ರೈತರನ್ನ ಒಟ್ಟಿಗೆ ನಾನು ಸೇರಿಸಿ ಇವತ್ತು ತಾಲೂಕಾ ಆಡಳಿತ ಕಚೇರಿ ಮುಂದೆ ಉಗ್ರವಾದ ಹೋರಾಟಕ್ಕೆ ನಾನು ಅಣಿಯಾಗಬೇಕಾಗ್ತದೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಾನು ತಾಲೂಕಾ ಆಡಳಿತಕ್ಕೂ ಮತ್ತು ಜಿಲ್ಲಾ ಆಡಳಿತಕ್ಕೂ ನಾನು ಮನವಿ ಮಾಡ್ಕೊತಾ, ನನಗ ಇವತ್ತ ಈ ವಿಷಯನ ಹೇಳಕ ಅನುವು ಮಾಡಿಕೊಟ್ಟಿರುವಂತ ಎಲ್ಲ ನಮ್ಮ ರೈತ ಮುಖಂಡರಿಗೆ ವಂದಿಸುತ್ತಾ ನನ್ನ ಎರಡು ವಿಚಾರಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.